ಮದ್ದೂರು ಪಟ್ಟಣದ ಭೂ ಬ್ಯಾಂಕ್ನ ಮುಂಭಾಗ ಬ್ಯಾಂಕ್ನ ನಿರ್ದೇಶಕರುಗಳು, ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿ ವಿರುದ್ಧ ಬ್ಯಾಂಕ್ನಲ್ಲಿ ಅವ್ಯವಹಾರ ನಡೆಸ್ತಾ ಇದ್ದಾರೆ ಅಂತ ಆರೋಪಿಸಿ ಬ್ಯಾಂಕಿನ ಹಾಲಿ ನಿರ್ದೇಶಕರು, ಮಾಜಿ ನಿರ್ದೇಶಕರು, ಸದಸ್ಯರುಗಳು ಪ್ರೊಟೆಸ್ಟ್ ನಡೆಸಿದರು. ಭಾರತ ನಗರ ಕ್ಷೇತ್ರದ ನಿರ್ದೇಶಕ ಮಧು ಮಾತನಾಡಿ, ಕೇವಲ ನಾಲ್ಕು ಜನ ನಿರ್ದೇಶಕರನ್ನ ಇಟ್ಕೊಂಡು ಸಭೆ ನಡೆಸಿ ಎಲ್ಲ ಬಿಲ್ಗಳನ್ನು ಪಾಸ್ ಮಾಡುವ ಮೂಲಕ ಅಧ್ಯಕ್ಷರ ಜೊತೆ ಕಾರ್ಯದರ್ಶಿ ಕೈಜೋಡಿಸಿದ್ದಾರೆ. ನಿರ್ದೇಶಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಸುಳ್ಳು ದಾಖಲಾತಿಗಳನ್ನು ನೀಡಿ ಒಂದೇ ದಿನದಲ್ಲಿ ನೂರಾರು ಸಂಖ್ಯೆಯಲ್ಲಿ ಷೇರುಗಳನ್ನು ಮಾಡಿಕೊಂಡಿದ್ದಾರೆ. ಈ ವಿಚಾರದಲ್ಲಿ ಅಧ್ಯಕ್ಷ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂತ ಆರೋಪಿಸಿದ್ದಾರೆ. ಕೂಡಲೇ ತನಿಖೆ ಮಾಡಿ ಆಗಿರುವ ನಷ್ಟವನ್ನ, ಅನ್ಯಾಯವನ್ನ ಸರಿಪಡಿಸಿ ಅವರನ್ನು ಅಮಾನತು ಮಾಡಿ ಅಂತ ಆಗ್ರಹಿಸಿದರು.
ಗೌಡರು ಅವರ ಅಧಿಕಾವಧಿ ಅವಧಿಯನ್ನು ವಹಿಸ್ಕೊಂಡಿರ್ತವೆಂದು ಬರೀ ಅಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಸರಿಯಾದ ಸಮಯಕ್ಕೆ ಜಮಾ ಖರ್ಚನ್ನು ಕೊಡದೆ ಮೀಟಿಂಗ್ನ ಕರೆದೆ ಮುಂದೂಡ್ತಾ ಕಾಲಹರಣ ಮಾಡ್ತಾ ಇದ್ದಾರೆ. ಮತ್ತು ನವೆಂಬರ್ ತಿಂಗಳಿನಲ್ಲಿ ಷೇರುದಾರರನ್ನ ಅವ್ಯವಹಾರ ನಡೆಸಿ ಎಲ್ಲ ಫೋರ್ಜರಿ ಸೈನ್ ಹಾಕಿ ಷೇರುದಾರರನ್ನ ಪಡ್ಕೊಂಡಿದ್ದಾರೆ. ಲೆಡ್ಜರಲ್ಲಿ ಒಂದು ಸೈನು ಮತ್ತು ಅರ್ಜಿನಲ್ಲಿ ಒಂದು ಸೈನು ಇದೆ. ಹಾಗಾಗಿ ಅದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತ ನಾವು ಡಿ ಆರ್ ಅವ್ರಿಗೆ ಅರ್ಜಿ ಕೊಟ್ಟಿದ್ವಿ. ಅವರು ಕೂಡ ತನಿಖೆ ಮಾಡಿಲ್ಲ ಇಲ್ಲ. ಹಾಗಾಗಿ ಇವತ್ತು ಎಲ್ಲ ನಿರ್ದೇಶಕರು ಬ್ಯಾಂಕ್ ಮೂಲಕ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದನ್ನು ಕ್ರಮ ಕೈಗೊಂಡು ನಮ್ಮ ಡಿ ಆರ್ ಸಾಹೇಬರು ಮತ್ತು ಇವರು ತಕ್ಷಣವೇ ಕ್ರಮ ಕೈಗೊಂಡು ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಅಮಾನತು ಮಾಡಿ ಬ್ಯಾಂಕ್ನ ಉಳಿಸ್ಕೋಬೇಕು ಅಂತ ನಾವು ಹೋರಾಟವನ್ನು ಮಾಡ್ತಾಯಿದ್ದೀವಿ.
ಸಭೆ ಮುಗಿದ ಮೇಲೆ ಕೆಲವು ನಿರ್ದೇಶಕರು ಅಧ್ಯಕ್ಷರ ಜೊತೆ ಕೈಜೋಡಿಸಿ ವಿಷಯ ಮೂರರಿಂದ ಹನ್ನೊಂದರವರೆಗೆ ಎಲ್ಲಾ ವಿಷಯಗಳನ್ನ ಈ ಬಗ್ಗೆ ಪತ್ರವನ್ನ ಆಡಳಿತ ಮಂಡಳಿ ಸಭೆಯಲ್ಲಿ ಅಧ್ಯಕ್ಷರಿಗೆ ನೀಡಿದ್ದು, ಅದಕ್ಕೆ ಅಧ್ಯಕ್ಷರು ನಮ್ಮ ಪತ್ರಕ್ಕೆ ಸಹಿ ಹಾಕಿ ಸಭೆಯನ್ನ ಮುಂದುವರಿಸ್ತೇವೆ ಅಂತ ಹೇಳಿದ ಮೇಲೆ ನಾವುಗಳು ಸಭೆಯಿಂದ ಹೊರಬಂದ್ವಿ. ಬ್ಯಾಂಕು ಈಗಾಗಲೇ ನಷ್ಟದಲ್ಲಿದ್ದು ಆಡಳಿತ ಮಂಡಳಿಯು ಈ ಬಗ್ಗೆ ಕ್ರಮ ಕೈಗೊಳ್ತಾ ಇದ್ರು ಬ್ಯಾಂಕಿನ ಅಧ್ಯಕ್ಷರು, ವ್ಯವಸ್ಥಾಪಕರು ನಿಯಮಗಳನ್ನ ಗಾಳಿಗೆ ತೂರಿ ತಮ್ಮಿಷ್ಟ ಬಂದಂಗೆ ನಡೆದುಕೊಳ್ತಾ ಇದ್ದಾರೆ. ಹೀಗಾಗಿ ಹಾಲಿ ನಿರ್ದೇಶಕರು, ಮಾಜಿ ನಿರ್ದೇಶಕರುಗಳು, ಸದಸ್ಯರುಗಳು ಇಂದು ಬ್ಯಾಂಕಿನ ಮುಂದೆ ಪ್ರೊಟೆಸ್ಟ್ ಮಾಡಿದ್ದೇವೆ. ಕೂಡಲೇ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಪರಿಶೀಲಿಸಿ ಅವರುಗಳ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಅಂತ ಒತ್ತಾಯಿಸಿದರು.
ಮತ್ತು ಆರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ನಡೆದಂಥ ಆಡಳಿತ ಮಂಡಳಿಯ ಸಭೆಯಲ್ಲಿ ನಾವು ಕ್ರಮ ಸಂಖ್ಯೆ ಒಂದು ಮತ್ತು ಎರಡು ಅಂದರೆ ನಮ್ಮ ನಿರ್ದೇಶಕರು ದಾಸನಾಯಕ್ ಅವರು ತೀರ್ಕೊಂಡಿದ್ರು. ಹಾಗಾಗಿ ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ಕ್ರಮ ಸಂಖ್ಯೆ ಮೂರು ಮತ್ತು ಹನ್ನೊಂದರವರೆಗೂ ನಾವು ಬಹಿಷ್ಕಾರವನ್ನು ಮಾಡಿದ್ವಿ. ಅದ್ರ ಪ್ರಕಾರ ಅಧ್ಯಕ್ಷರಿಗೂ ಕೂಡ ಲೆಟ್ರು ಕೊಟ್ಟು ಅವರು ಒಪ್ಪಿಗೆ ಕೊಟ್ಟು, ಆಯಿತು ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಾನು ಮೀಟಿಂಗ್ನ ಮುಂದೂಡ್ತೀನಿ ಅಂತೇಳಿ ಅವರು ನಮ್ಮನ್ನು ಹೊರಗೆ ಕಳಿಸಿದ್ರು. ನಂತರ ನಾವು ಕಾರ್ಯದರ್ಶಿ ಅವ್ರನ್ನ ನಾವು ರೆಸಲ್ಯೂಷನ್ ಕಾಪಿ ಕೊಡಿ ಅಂತ ಕೇಳಿದ್ದಕ್ಕೆ, ನನಗೆ ವಯಸ್ಸಾಗಿದೆ, ಬರೆಯೋಕ್ಕೆ ಅಷ್ಟು ಬೇಗ ಆಗಲ್ಲ, ಕೈ ನಡುಗ್ತಿದೆ, ನಾಳೆ ರೆಸಲ್ಯೂಷನ್ ಕೊಡ್ತೀನಿ ಬನ್ನಿ ಅಂತೇಳಿ ನಮ್ಮನ್ನು ಸಭೆಯಿಂದ ಹೊರ ಕಳಿಸಿದ್ರು. ನಂತರ ಅಧ್ಯಕ್ಷರು ಕೋರಮ್ ಇಲ್ಲದೆ ಬರೀ ಆರು ಜನ ಸದಸ್ಯರಿಂದ ನಾವು ಎಂಟು ಜನ ಬಹಿಷ್ಕಾರ ಮಾಡಿದ್ವಿ. ಆರು ಜನ ಸದಸ್ಯರುಗಳನ್ನ ಒಳಗೊಂಡು ಎಲ್ಲಾನು ಬಿಲ್ಗಳನ್ನ ಪಾಸ್ ಮಾಡಿದ್ದಾರೆ. ಆರು ಏಳು ತಿಂಗಳು ಜಮಾ ಖರ್ಚನ್ನು ಬಿಲ್ ಪಾಸ್ ಮಾಡಿದ್ದಾರೆ. ಮತ್ತು ನಿವೃತ್ತ ನೌಕರರು ನಾಗರಾಜು ಅನ್ನೋರಿಂದ ನಲವತ್ತೊಂದು ಸಾವಿರ ಲಂಚಗಳನ್ನ ಪಡ್ಕೊಂಡಿರೋ ಮಾಹಿತಿ ನಮಗಿದೆ. ಅದ್ರ ಬಗ್ಗೆನೂ ಕೂಡ ಚರ್ಚೆ ಇಲ್ಲ. ಆ ಮೀಟಿಂಗ್ ನೋಟಿಸ್ನಲ್ಲೂ ಕೂಡ ಅದನ್ನು ಹಾಕಿದ್ರು. ಹಾಗಾಗಿ ಅವರು ಚೆಕ್ ಕೊಟ್ಟು ಲಂಚ ತಗೊಂಡ ಮೇಲೆ ಜಮಾ ಖರ್ಚಿಗೆ ಅದನ್ನು ಸೇರಿಸಿದರೆ ಇದರೆಲ್ಲ ಪರಿಣಾಮವಾಗಿ ನಮಗೆ ಅಧ್ಯಕ್ಷರು ಯಾವುದೇ ಉತ್ತರವನ್ನು ಕೊಡ್ತಾ ಇಲ್ಲ. ಹಾಗಾಗಿ ನಾವು ಸೂಚಿತವಾಗಿ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಆ, ಕಳೆದ ಶುಕ್ರವಾರ ಅವರಿಗೆ ಅರ್ಜಿಯನ್ನು ಕೊಟ್ಟಿದ್ವಿ.
ಪ್ರತಿಭಟನೆ ವೇಳೆ ನಿರ್ದೇಶಕರುಗಳಾದ ಕೃಷ್ಣೇಗೌಡ, ಸಿದ್ದೇಗೌಡ, ಸಿದ್ದಮರೇಗೌಡ, ಗೌರಮ್ಮ, ಕೃಷ್ಣಪ್ಪ, ಸವಿತಾ ಉಪಸ್ಥಿತರಿದ್ದರು.